ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತ ಮಾರ್ಕೆಟ್ ಬಿದ್ದನ ಕ್ಲೋಸಿಂಗ್ ಕೊಡ್ತೈತಂತ ನಾ ನಿಮಗೆಲ್ಲರಿಗೂ ಹೇಳಿದ್ನಿ. ನಾ ಅಷ್ಟೇ ಇಲ್ಲ, ಎಲ್ಲರೂ ವೀಕ್ಷಕರು ಇವತ್ತ ಮಾರ್ಕೆಟ್ ಬಿದ್ದನ ಕ್ಲೋಸಿಂಗ್ ಕೊಡ್ತೈತಂತ ನಾತಿರ ಎಕ್ಸ್ಪರ್ಟ್ಗಳ. ಆದ್ರೂ ಇವತ್ತ ಮಾರ್ಕೆಟ್ ಏರಿನ ವೀಕ್ಷಕರೇ ಕ್ಲೋಸಿಂಗ್ ಕೊಟ್ಟೈತಿ. ನಾನು ಇವತ್ತ ಮಾರ್ಕೆಟ್ ಏರಾಕ್ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇವತ್ತ ಒಂದೇ ದಿನದಾಗ Nifty zero point nine two percentage ಏರೈತಿ. ಸೆನ್ಸೆಕ್ಸ್ ನೋಡ್ಬೋದು zero point eight four percentage ಏರೈತಿ ಮತ್ತು ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು zero point seven five percentage ಏರೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಸಮೀಪ ಸಮೀಪ ಒನ್ ಪರ್ಸೆಂಟೇಜ್ ಸುಮಾರು ಏರಿನ ಕ್ಲೋಸಿಂಗ್ ಕೊಟ್ಟೈತೆ ಅಂತ ನಾವು ಅನ್ಬೋದ. ಇದು ವೀಕ್ಷಕರೇ ಪಾಸಿಟಿವ್ ಆಗ್ತೈತಿ. ಮತ್ತೊಂದು ಎಲ್ಲಕ್ಕಿಂತ ದೊಡ್ಡ ಪಾಸಿಟಿವ್ ಏನಂತಂದ್ರೆ ನಿಫ್ಟಿ ನೋಡ್ಬೋದು ನೀವು ಇಪ್ಪತ್ನಾಲ್ಕು ಸಾವಿರದ ಎಂಟುನೂರದ ಲೆವೆಲ್ದ ಮ್ಯಾಕ್ ಕ್ಲೋಸಿಂಗ್ ಕೊಟ್ಟೈತಿ. ಇಪ್ಪತ್ನಾಲ್ಕು ಸಾವಿರದ ಒಂಬತ್ನೂರ ನಲ್ವತ್ತಾರು ವೀಕ್ಷಕರೇ ನಿಫ್ಟಿದ ಕರೆಂಟ್ ಪ್ರೈಸ್ ನಡೆದೈತಿ. ಇದು ಪಾಸಿಟಿವ್ ಆಗ್ತೈತ್ರಿ. ಯಾಕಂತಂದ್ರೆ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಇತ್ತ, ಅದನ್ನು ಬ್ರೇಕ್ ಡೌನ್ ಮಾಡಿ ಕೆಳ ಹೋಗಿತ್ತ. ಅದ ಕಾರಣ ನೆಗೆಟಿವ್ ಭಾಳ ಅನ್ಸತ್ತಿತ್ತ. ಬಟ್ ಇವತ್ತ ಅದನ್ನು ನಾನು ಬ್ರೇಕ್ ಮಾಡಿ ಮ್ಯಾಗ್ ಬಂದೈತೆ ಅಂತಂದ್ರೆ ಇದು ಪಾಸಿಟಿವ್ ಅಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, ಎಲ್ಲ ನಾವು ರವಿವಾರ ಎಲ್ಲ ನೋಡ್ರ ನೆಗೆಟಿವ್ ಐತ್ರಿ ನಮ್ಮ ಮಾರ್ಕೆಟಿಗೆ. ಎದಕ್ಕೆ ನೆಗೆಟಿವ್ ಐತ್ರಿ? ಎದಕ್ಕಂತಂದ್ರೆ ವೀಕ್ಷಕರೇ, ಇರಾನ್ ಮತ್ತು ಇಸ್ರೇಲ್ದ ಯುದ್ಧ ನಿಲ್ಲುವಂಗೆ ಕಾಣುವ ತೆಗಿತ, ಇನ್ನ ಯುದ್ಧ ಬೆಳ್ಯಾತಿತ್ತ. ಅದ ಕಾರಣ ಇವತ್ತಿನ ದಿನ ಮಾರ್ಕೆಟ್ ಬಿದ್ದನ ಕ್ಲೋಸಿಂಗ್ ಕೊಡ್ತೈತೆ ಅಂತ ನಮ್ಗೆ ಅನ್ಸತಿತ್ತ. ಅತ್ರ ಮತ್ತೊಂದು ರೀಸನ್ ಏನಂತಂದ್ರೆ crude oil price. Crude oil price ವೀಕ್ಷಕರೇ ಭಾಳ ಇರ್ಬೋದ, ಎಂಬತ್ತು ಡಾಲರ್ ತಲುಪ್ಬೋದು ಅಂತ ಎಲ್ಲರದನ್ನು ಅನುಮಾನ ಇತ್ತು ಎಕ್ಸ್ಪರ್ಟ್ಗಳದ. ಬಟ್ ಆ ಥರ ಏನೂ ಆಗಲಿಲ್ಲ. ಆ ಥರ ಯಾಕೆ ಏನೂ ಆಗಲಿಲ್ಲ ಅಂತಂದ್ರೆ ವೀಕ್ಷಕರೇ, ಅದಕ್ಕೆ ಮೇನ್ ಕಾರಣ ಡೊನಾಲ್ಡ್ ಟ್ರಂಪ್ ಅವರ, U S S president Donald Trump ಅವರ ನಿನ್ನೆ ರಾತ್ರಿ ಒಂದು ಹೇಳಿಕೆ ಕೊಟ್ರ. ಆ ಹೇಳಿಕೆ ಏನಿತ್ತಂತ ತಿಳ್ಕೊರಿ. ನೋಡ್ಬೋದು ವೀಕ್ಷಕರೇ, ಇದು ಹೇಳಿಕೆನಾಗ ಏನಿತ್ತಂತಂದ್ರ ಯಾವ ಥರನ ಯಾವ ಥರನ ಇಂಡಿಯಾ ಪಾಕಿಸ್ತಾನ ನಡಕ್ ಯುದ್ಧನ ನಡೆದಿತ್ತು ಅದನ್ನ ಯಾವ ಥರ ನಿಲ್ಸಿನಿ ಡೀಲ್ ಮಾಡಿ, ಅದೇ ಥರನ ಇಸ್ರೇಲ್ ಮತ್ತು ಇರಾನ್ ನಡಕ್ ಏನು ಯುದ್ಧ ನಡೆದೈತಿ ಅದೇ ಥರನ ಡೀಲ್ ಮಾಡಿ ನಾ ಈ ಯುದ್ಧನ ನಾನು ನಿಲ್ಲಿಸ್ತೇನೆ ಅಂತ ಡೊನಾಲ್ಡ್ ಟ್ರಂಪ್ ಅವ್ರ ವೀಕ್ಷಕರೇ ನಿನ್ನೆ ರಾತ್ರಿ ಹೇಳಿಕೆ ಕೊಟ್ರ. ಅದ ಒಂದು ಹೇಳಿಕೆದಿಂದ ಜಗತ್ತದ ಎಲ್ಲ stock market ವೀಕ್ಷಕರೇ ಪಾಸಿಟಿವ್ ಅದು. ನೀವು ನೋಡ್ಬೋದು ಇವತ್ತು ಗ್ಲೋಬಲ್ ಮಾರ್ಕೆಟನ್ನು ನೋಡ್ರಿ, ಯು ಎಸ್ ವೀಕ್ಷಕರೇ ಎಲ್ಲ ಫ್ಯೂಚರ್ಸ್ಗಳ, ಜಪಾನದ ಮಾರ್ಕೆಟ್ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಓಪನ್ ಆಗ್ತೈತೆ. ಜಪಾನ್ ಮಾರ್ಕೆಟ ಜಪಾನ್ ಮಾರ್ಕೆಟ್ ಆಗಲಿ, ಯು ಎಸ್ ಎಲ್ಲ ಫ್ಯೂಚರ್ಗಳಾಗಲಿ, ಯುರೋಪ್ ಮಾರ್ಕೆಟ್ ಆಗಲಿ, ಏಷ್ಯನ್ ಮಾರ್ಕೆಟ್ ಆಗಲಿ, ಎಲ್ಲ ಪಾಸಿಟಿವ್ ಇರೋ ಕಾರಣ ನಮ್ಮ ದೇಶ ಸ್ಟಾಕ್ ಮಾರ್ಕೆಟನ್ನು ವೀಕ್ಷಕರು ಇವತ್ತು ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟವಂತ ನಾವು ಅನ್ಬೋದ. ಮೇನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಇದು ಹೇಳಿಕೆ. ಬಟ್ ಈ ಹೇಳಿಕೆಯನ್ನು ಕೊಟ್ಟಾರ ವೀಕ್ಷಕರೇ, ಇನ್ನು ನಿಲ್ಸಿಲ್ಲ ಯುದ್ಧ ಅನ್ನಾನ ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ನೋಡ್ಬೇಕ, ಈಗ ಈ ಥರ ಹೇಳಿಕೆ ಕೊಟ್ಟಾರ, ಅದ ಹೇಳಿಕೆ ಪ್ರಕಾರ ನಡ್ಕೊಂತ ಯುದ್ಧನ ವೀಕ್ಷಕರೇ ನಿಲ್ಸಿರಂತಂದ್ರೆ ಇನ್ನೂ ಪಾಸಿಟಿವ್ ಆಗ್ತೈತಿ. ನಿಫ್ಟಿ ಇನ್ನೂ ಇಪ್ಪತ್ತೈದು ಸಾವಿರ ಲೆವೆಲ್ ಮ್ಯಾಗ ಹೋಗ್ಬೋದ. ಬಟ್ ಇದು ಬರೀ ಹಂಗೆ ಹವಾಬಾಜಿನಾಗ ಹೇಳ್ಯಾರ, ಬರೀ ಹೇಳಿ ಗಪ್ ಕುಂತ್ರ ಅಂತಂದ್ರೆ ಉಪಯೋಗ ಇಲ್ಲ. ಈಗ ಅವ್ರ ಇಬ್ಬರು ದೇಶದ ನಡಕ ಮಾತುಕತೆಯ ಮೂಲಕ ಈ ಯುದ್ಧನ ನಿಲ್ಲಿಸ್ಬೇಕ. ಅದ್ರಾಗ ಇರಾನ್ ಯು ಎಸ್ ಎಗ ನಂಬುವಾತ.
ಇರಾನ್ ಏನಂತೈತೆ ಅಂತಂದ್ರೆ ಯು ಎಸ್ ಇಸ್ರೇಲ್ಗೆ ಸಪೋರ್ಟ್ ಮಾಡ್ತೈತೆ, ಅದ ಕಾರಣ ಬೇರೆ ದೇಶನೂ ಮಧ್ಯಸ್ಥಿಕೆ ವಹಿಸ್ಲಿ ಯುದ್ಧನ್ಯಾಗ, ಯಾವುದೇ ದೊಡ್ಡ ದೇಶ ಅವ್ರದ್ದು ಗ್ಯಾರಂಟಿ ಕೊಡ್ಲಿ ಪೀಸ್ ಇರುವಂಗ ಹಂಗಂತ ಇರಾನ್ದವರು ವೀಕ್ಷಕರು ಹೇಳತ್ತಾರ. ಆ ಥರ ಏನ್ರೆ ಮಾತುಕತೆ ಮುಖಾಂತರ ಏನ್ರೆ ವೀಕ್ಷಕರೇ ಈ ಯುದ್ಧ ನಿಂತಿತ್ತಂತಂದ್ರೆ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗಾಗಲಿ, ಗ್ಲೋಬಲ್ ಎಲ್ಲ stock market ಆಗಲಿ, ಜಗತ್ತದೆಲ್ಲ ಎಕನಾಮಿ ಎಲ್ಲ ದೇಶಗಳಿಗೆ ವೀಕ್ಷಕರೇ ಭಾಳ ಪಾಸಿಟಿವ್ ಪಾಯಿಂಟ್ ಆಗ್ತೈತಿ. ನಮ್ಮ ಮಾರ್ಕೆಟನ್ನು ಇಲ್ಲಿಂದನೂ ಭಾಳ ಇರೋ ಚಾನ್ಸಸ್ ಐತಿ. ಬಟ್ ಈಗ ಸದ್ಯ ಇದು ಹೇಳಿಕೆದಿಂದ ನಮ್ಮ ಮಾರ್ಕೆಟ್ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಏನಿದು ಹೇಳಿಕೆ ಐತಿ, ಇಂಡಿಯಾದ ಯಾವ ಥರ ಇಂಡಿಯಾ ಪಾಕಿಸ್ತಾನದ ಯುದ್ಧ ನಿಲ್ಸಿನಿ, ಅದೇ ಥರ ಇರಾನ್ ಮತ್ತು ಇಸ್ರೇಲ್ದನ್ನು ಯುದ್ಧ ನಾನು ನಿಲ್ಸಾವಿದ್ದೇನೆ, ಅದೇ ಥರ ಡೀಲ್ ಮಾಡಿ ಅಂತ ಹೇಳಿಕೆ ಕೊಟ್ಟಿದ್ರಿಂದ ಮಾರ್ಕೆಟ್ ಪಾಸಿಟಿವ್ ಅದು. ಅದ ಕಾರಣ ಇವತ್ತು ನಮ್ಮ ಮಾರ್ಕೆಟ ಪಾಸಿಟಿವ್ ನಾವು ವೀಕ್ಷಕರೇ ಕ್ಲೋಸಿಂಗ್ ಕೊಟ್ಟವಂತ ನಾವು ಅನ್ಬೋದ. ಬಾರಿ ವೀಕ್ಷಕರೇ, ಈಗ ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷೋ ನೋಡೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು ಹದಿನಾಲ್ಕು ನೂರ ಎಂಬತ್ತ್ಮೂರು ಸ್ಟಾಕ್ಗಳು ಏರಾತಿದ್ದು ಮತ್ತು ಹದಿನಾಲ್ಕು ನೂರ ನಲ್ವತ್ತಾರು ಸ್ಟಾಕ್ಗಳು ವೀಕ್ಷಕರೇ ಬೀಳತ್ತಿದ್ದು. ಅಂದ್ರೆ ಫಿಫ್ಟಿ ಫಿಫ್ಟಿನ ಆಲ್ಮೋಸ್ಟ್ ಇದ್ದಂಗೆ ಇತ್ತು ಇವತ್ತು. ಏರೋ ಸ್ಟಾಕ್ಗಳು ಅಷ್ಟೇ ಇದ್ದು, ಬೀಳೋ ಸ್ಟಾಕ್ಗಳನ್ನು ಅಷ್ಟೇ ಇದ್ದು. ಮತ್ತು ವೀಕ್ಷಕರೇ, ನಾವು ಇಂಡೆಕ್ಸ್ ವೈಸ್ ನೋಡ್ರನು ನೋಡ್ಬೋದು, ನಿಫ್ಟಿ ಫಿಫ್ಟಿ ಇಂಡೆಕ್ಸು ಪಾಸಿಟಿವ್ ಇತ್ತು, Nifty next fifty index positive, bank Nifty ಆಗಲಿ, ಫೈನಾನ್ಷಿಯಲ್ ಸರ್ವಿಸಸ್ ಆಗಲಿ, ಮಿಡ್ ಕ್ಯಾಪ್ನು ನೋಡ್ಬೋದು ಪಾಸಿಟಿವ್ನ ಇತ್ತು. ಮತ್ತು ನೀವು ಇವತ್ತು ಇಂಡಿಯಾ ವಿಕ್ಸ್ನು ನೋಡ್ರ, ಇಂಡಿಯಾ ವಿಕ್ಸ್ ವೀಕ್ಷಕರು ಇದು ವೊಲಟಾಲಿಟಿ ಇಂಡೆಕ್ಸ್ ಅಂತೇವೆ ನಾವು. ಇಂಡಿಯಾ ವಿಕ್ಸ್ನು ಇವತ್ತು ನೆಗೆಟಿವ್ನಾಗ ಇತ್ತು. ಇಂಡಿಯಾ ವಿಕ್ಸ್ ಯಾವಾಗನು ನೆಗೆಟಿವ್ ಇತ್ರ ವೀಕ್ಷಕರೇ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆಗ್ತೈತಿ. ಇಂಡಿಯಾ ವಿಕ್ಸ್ ಏನ್ರಿ ಪಾಸಿಟಿವ್ ಇದ್ರೆ ನಮ್ಮ ದೇಶ ನೆಗೆಟಿವ್ನಾಗ ಇರ್ತೈತಿ. ಅದ ಕಾರಣ ಇವತ್ತು ನಮ್ಮ ದೇಶದ ವೊಲಟಾಲಿಟಿ ಇಂಡೆಕ್ಸ್ ಇಂಡಿಯಾ ವಿಕ್ಸ ಇದ್ರ ಬಗ್ಗೆ ನಾ ಮುಂದೆ ವಿಡಿಯೋ ಮಾಡ್ತೇನೆ ರೀ. ನಾ ಏನು Fundamental Analysis ಅದು ಕಲ್ಸತೇನಿಲ್ಲ ರೀ. ಆ ವಿಡಿಯೋನಾಗ ನಾ ಇಂಡಿಯಾ ವಿಕ್ಸ್ ಬಗ್ಗೆನೂ ನಿಮ್ಗೆ ಡೀಟೇಲ್ದಾಗ ಭಾಳ ಸರಳವಾಗಿ ಫ್ರೀನಾಗ ಕಲ್ಸಾವಿದ್ದೇನೆ. ಅಣ್ಣ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಇಂಡಿಯಾ ವಿಕ್ಸ್ ಇವತ್ತು ನೆಗೆಟಿವ್ ಇತ್ತು, ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತ. ಅದ ಕಾರಣ ಇವತ್ತು ಎಲ್ಲ ಇಂಡೆಕ್ಸ್ ಪಾಸಿಟಿವ್ನ ಇದಾವ ಅಂತ ನಾವು ಅನ್ಬೋದು. ಮತ್ತು ನಾವು ಸೆಕ್ಟರ್ ವೈಸ್ ನೋಡ್ರನು ವೀಕ್ಷಕರೇ, ಆಟೋ ಇಂಡೆಕ್ಸ್ ಆಗಲಿ, financial service, F M C G, I ಟಿನೂ ನೋಡ್ಬೋದು. ಇವತ್ತು ಐ ಟಿನೂ ಒಂದೂವರೆ ಪರ್ಸೆಂಟ್ಗಿಂತ ಹೆಚ್ಚಿರೈತ್ರಿ. Media index, metal index, pharma index, P S U bank index, private bank index ವೀಕ್ಷಕರೇ, ರಿಯಾಲಿಟಿ ಇಂಡೆಕ್ಸನ್ನು ನೋಡ್ಬೋದು ಒಂದು ಪರ್ಸೆಂಟ್ಗಿಂತ ಹೆಚ್ಚಿರೈತಿ. ಹೆಲ್ತ್ ಕೇರ್ ನೋಡ್ಬೋದು. ಎಲ್ಲ ಇಂಡೆಕ್ಸ್ ಇವತ್ತು ಎಲ್ಲ ಇಂಡೆಕ್ಸ್ ವೀಕ್ಷಕರೇ ಪಾಸಿಟಿವ್ನ ಇದ್ದು, ಅದ ಕಾರಣನೂ ಇವತ್ತು ನಮ್ಮ ಮಾರ್ಕೆಟ್ ಪಾಸಿಟಿವ್ನ ಇತ್ತಂತ ನಾವು ಅನ್ಬೋದು. ಮೇನ್ ಏನಂತಂದ್ರೆ ವೀಕ್ಷಕರೇ, ಹೆಚ್ಚು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇರಾನ್ ಮತ್ತು ಇಸ್ರೇಲ್ ನಡಕ ಯುದ್ಧ ಇದು ಫಸ್ಟ್ ಟೈಮ್ ಸ್ಟಾರ್ಟ್ ಇಲ್ಲ. ಮೊದಲೂ ವೀಕ್ಷಕರೇ ಇವರಿಬ್ಬರದು ದೇಶದ ಜಗಳ ಐತೆನ ಭಾಳ ವರ್ಷದಿಂದ. ಅನಾನ ಯಾವಾಗನು ಯುದ್ಧದ ಟೈಮ್ನಾಗ ನಾವು ಬಾಯಿಂಗ್ ಮಾಡೋದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕು. ಒಂದು ಯುದ್ಧ ಆಗ್ಬೇಕಂತಂದ್ರೆ ಅಷ್ಟು ಈಸಿ ಇಲ್ಲ ಈಗಿನ ಕಾಲ್ನಾಗ. ಅದ ಕಾರಣ ಹೆಚ್ಚೇನು ವೀಕ್ಷಕರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ತೊಗೊಂಡಿದ್ದ ಕಂಪ್ನಿಗಳದ್ದು ಫಂಡಾಮೆಂಟಲ್ ಚಲೋ ಇತ್ತು, ನೀವು ತೊಗೊಂಡಿದ್ದ ಕಂಪ್ನಿಗಳು ಚಲೋ ಇತ್ತು ಅಂತಂದ್ರೆ ಇಂಥ ಪರಿಸ್ಥಿತಿನಾಗ ಬಾಯ್ ಮಾಡೋದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕಾ ಹೊರತು ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಸ್ಟಾಕ್ ಮಾರ್ಕೆಟ್ನಾಗ ಏರಿಳಿತ ಇದ್ದೇ ಇರ್ತೈತಿ. ಅದ ಕಾರಣ ಇಂಥವೆಲ್ಲಕ್ಕೂ ಹೆಚ್ಚು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಇನ್ನೇ ರೀಲ್ನಾಗೂ ಹೇಳಿದ್ನಿ, ನಾ ಇನ್ಸ್ಟಾಗ್ರಾಮ್ನಾಗ ಡೈಲಿ ರೀಲ್ ಮಾಡ್ತೇನೆ ರೀ. ನಾನು ನಂದು ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡಿರ್ಕಿಲ್ಲ ಇದ್ರೆ ಡಿಸ್ಕ್ರಿಪ್ಷನ್ನಾಗ ಇನ್ಸ್ಟಾಗ್ರಾಮದು ಲಿಂಕ್ ಐತಿ, ಅಲ್ಲಿ ಹೋಗಿ ಫಾಲೋ ಮಾಡಿರಿ. ಅಲ್ಲಿ ಕ್ವಿಕ್ಕಾಗಿ ನಾ ವಿಡಿಯೋ ಮಾಡಿ ಹಾಕಿಬಿಡ್ತೇನೆ, ಡೈಲಿ ಒಂದೊಂದು ವಿಡಿಯೋ ಹಾಕತ್ತೇನೆ ರೀ ಅಡ್ಯು. ನಾನು ಅಲ್ಲಿ ನಾ ಹೇಳಿಬಿಟ್ಟೀನಿ, ನಮ್ಮ ಮಾರ್ಕೆಟ್ ಬೆಳಿ ಏನ್ರಿ ಆಗಲಿ ನಿಮ್ಮೆಲ್ಲರಿಗೂ ಗುರ್ತೈತಿ, ಎಷ್ಟೋ ವರ್ಷ ಆತು ಯುದ್ಧಗಳು ಸ್ಟಾರ್ಟನೇ ಇದಾವ.
ಆದ್ರೂ ನೀವು ನೋಡಿರ್ಬೋದು ನಿಫ್ಟಿದ ಲಾಂಗ್ ಟರ್ಮ್ದ ವೀಕ್ಷಕರೇ, ಈ ಲಾಂಗ್ ಟರ್ಮ್ದ ನಿಫ್ಟಿದ ನೀವು ಚಾರ್ಟ್ ತೆಗೆದು ನೋಡ್ರೆ ನಿಮಗೆ ಗುರ್ತಾಗ್ಬಿಡ್ತೈತಿ, ನಿಫ್ಟಿ ಮ್ಯಾಗನ ಹೋಗೈತಿ. ಅದ ಕಾರಣ ವೀಕ್ಷಕರೇ, ಲಾಂಗ್ ಟರ್ಮ್ನಾಗ ಮನುಷ್ಯ ಆಗಲಿ ಮಾರ್ಕೆಟ್ ಆಗಲಿ ಮ್ಯಾಗನ ಹೋಗ್ತೈತಿ. ಅದ ಕಾರಣ ನೀವು ತೊಗೊಂಡಿದ್ದ ಕಂಪ್ನಿಗಳನ್ನು ಚಲೋ ತಗೋರಿ, ಅಂದರೆ ಹೆಚ್ಚು ಅಂಜೋ ಅವಶ್ಯಕತೆನೇ ಇಲ್ಲ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆ ಗುರ್ತಾ ಇರ್ಬೋದು ಅನ್ನಿಸ್ತೈತಿ ಮಾರ್ಕೆಟ್ ಎದಕ್ಕೆ ಇವತ್ತು ಏರಿತ ಬೀಳ್ತೈತೆ ಅಂತ ಅನ್ನತ್ತೀರ, ಬಟ್ ಏರಿತ ಅಣ್ಣ ನಮ್ಮ ಮಾರ್ಕೆಟ್ ಸುಪ್ರೀಮ. ಈಗ ವೀಕ್ಷಕರೇ ನಾವು ಹೇಳ್ತೇವೆ ಹಂಗೆ ಒಂದೊಂದ್ಸಲ ಆಗಂಗಿಲ್ಲ. ಮಾರ್ಕೆಟನ್ನು ವೀಕ್ಷಕರೇ ಯಾರೂ ಪ್ರಿಡಿಕ್ಟ್ ಮಾಡೋಕನ್ನ ಬರಂಗಿಲ್ಲ, ಅದು ನಿಮ್ದು ತಲೆಗಿರಲಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆ ಕರೆಕ್ಟ್ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಮೇನ್ ಏನಂತಂದ್ರೆ Fundamental Analysis ಬಗ್ಗೆ ಫ್ರೀನಾಗ ಡೀಟೇಲ್ದಾಗ ನಿಮಗೆ ಕಲ್ಸಾತೇನ. ಆ ವಿಡಿಯೋಗಳು ನೋಡಿದ್ರೆ ಇಲ್ಲಿ ಐ ಬಟನ್ನಾಗ ಅಥವಾ ಡಿಸ್ಕ್ರಿಪ್ಷನ್ನಾಗ ಆ ಪ್ಲೇಲಿಸ್ಟದ ಲಿಂಕ್ ಐತಿ. ಭಾಳ ಸರಳವಾಗಿ ಎಲ್ಲ ಟಾಪಿಕ್ ಬಗ್ಗೆ ಡೀಟೇಲ್ದಾಗ ನಿಮಗೆ ಕಲ್ಸಾತೇನಿ. ನಾನು ಆ ವಿಡಿಯೋಗಳನ್ನು ಒಟ್ಟು ಮಿಸ್ ಮಾಡಬೇಡ್ರಿ, ಹೋಗಿ ನೋಡ್ರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.